ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಖಾತೆ ಬದಲಾವಣೆಗಾಗಿ ಒಂದು ವರ್ಷದಿಂದ ಅಲೆದಾಟ, ಲಂಚದ ಬೇಡಿಕೆ ಇಟ್ಟ ಆರೋಪ, ನ್ಯಾಯಾಲಯದ ಆದೇಶಕ್ಕೂ ಬೆಲೆ ನೀಡದ ಅಧಿಕಾರಿ ವರ್ಗ, ಡಿಸಿ ಕಚೇರಿ ಎದುರು ದಾಖಲೆ ಎಸೆದು ಭೂಮಾಲೀಕನ ಹೋರಾಟ. ಅಕ್ರಮ ಭೂ ಮಂಜೂರಾತಿ, ಸರ್ಕಾರಿ ಬೀಳಿನ ಒತ್ತುವರಿಗೆ ವಿರೋಧ. ಫೆಬ್ರವರಿ ಐದರಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆಗೆ ಸಿದ್ಧವಾದ ಆದಿದ್ರಾವಿಡ ಸಂಘ. ಕಾಡಾನೆ ದಾಳಿಯಿಂದ ಅದೃಷ್ಟವಶಾತ್ ಪಾರಾದ ಅಪ್ಪ ಮಗ, ಸುಮಾರು ನೂರು ಮೀಟರ್ವರೆಗೂ ಹಿಂಬಾಲಿಸಿದ ಕಾಡಾನೆ, ಗ್ರಾಮದಲ್ಲಿ ಭೀತಿಯುಕ್ತ ವಾತಾವರಣ. ನ್ಯಾಯಾಲಯದ ಸ್ಪಷ್ಟ ಆದೇಶವಿದ್ದರೂ ಖಾತೆ ಬದಲಾವಣೆ ಮಾಡಿಕೊಡದೆ ಅಧಿಕಾರಿಗಳು ಅನಗತ್ಯ ವಿಳಂಬ ಮಾಡ್ತಿದ್ದಾರೆ ಎಂದು ಆರೋಪಿಸಿ ಸಕಲೇಶಪುರದ ಸಾಮಾಜಿಕ ಹೋರಾಟಗಾರ ಅಭಿಜ್ಞಾನ್ ಮತ್ತು ಪ್ರೀತಮ್ ಅವರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದಾಖಲೆಗಳನ್ನು ಎಸೆದು ವಿನೂತನವಾಗಿ ಧರಣಿ ನಡೆಸಿದರು. ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ಸಕಲೇಶಪುರ ಸ್ಟೇಡಿಯಂ ವ್ಯಾಪ್ತಿಯ ಪುರಸಭೆ ಸರ್ವೆ ನಂಬರ್ ಸಾವಿರದ ಎಂಟುನೂರ ಮೂವತ್ತೆರಡಕ್ಕೆ ಸಂಬಂಧ ಈಗಾಗಲೇ ಖಾತೆ ಅಸ್ತಿತ್ವದಲ್ಲಿದ್ದು ನ್ಯಾಯಾಲಯದ ಆದೇಶದಂತೆ ಖಾತೆ ಬದಲಾವಣೆ ಮಾಡಿಕೊಡಬೇಕಾಗಿದೆ. ಆದರೆ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಅರ್ಜಿ ಮನವಿ ಸಲ್ಲಿಸಿದ್ರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಪ್ರೀತಂ ದೂರಿದ್ರು. ಕೋರ್ಟ್ ಆದೇಶವಿದ್ರೂ ಸಾರ್ವಜನಿಕರನ್ನ ಕಚೇರಿಗಳ ಮೆಟ್ಟಿಲೇರಿಸಿ ಅಲೆದಾಡಿಸುವುದು ಅಧಿಕಾರಿಗಳ ಅಸಡ್ಡೆ ಮತ್ತು ಅಧಿಕಾರ ದುರುಪಯೋಗದ ಪರಾಕಾಷ್ಠೆ ಎಂದು ಅವರು ಆರೋಪಿಸಿದರು. ಇದೇ ವೇಳೆ ಸಕಲೇಶಪುರ ಕಂದಾಯ ಅಧಿಕಾರಿ ಪ್ರಕಾಶ್ ರವರು ಖಾತೆ ಬದಲಾವಣೆ ಮಾಡಿಕೊಡಲು ಒಂದು ಗಂಟೆಗೆ ಒಂದು ಲಕ್ಷ ರೂಪಾಯಿಗಳಂತೆ ಇಪ್ಪತ್ತೊಂಬತ್ತು ಗುಂಟೆಗೆ ಒಟ್ಟು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂದು ಗಂಭೀರ ಆರೋಪಿಸಿದರು. ಲಂಚ ನೀಡಲು ನಿರಾಕರಿಸಿದ ಕಾರಣದಿಂದಲೇ ಖಾತೆ ಬದಲಾವಣೆ ಪ್ರಕ್ರಿಯೆಯನ್ನ ಉದ್ದೇಶಪೂರ್ವಕವಾಗಿ ವಿಳಂಬಗೊಳಿಸಲಾಗುತ್ತಿದೆ ಎಂದು ಹೇಳಿದರು. ಇಂತಹ ಭ್ರಷ್ಟ ಅಧಿಕಾರಿಗಳಿಂದ ಸಾಮಾನ್ಯ ನಾಗರಿಕರಿಗೆ ನ್ಯಾಯ ಸಿಗದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಇಲ್ಲದಂತಾಗಿದೆ. ಕಾನೂನು ಪಾಲಿಸಬೇಕಾದ ಅಧಿಕಾರಿಗಳೇ ಕಾನೂನಿಗೆ ಬೆಲೆ ನೀಡುತ್ತಿಲ್ಲ. ಇದು ಕೇವಲ ನನ್ನ ಸಮಸ್ಯೆಯಲ್ಲ, ಅನೇಕ ರೈತರು ಮತ್ತು ನಾಗರಿಕರು ಇದೇ ರೀತಿ ಕಚೇರಿಗಳಲ್ಲಿ ಅಲೆದಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಈ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿಗಳು ತಕ್ಷಣವೇ ಹಸ್ತಕ್ಷೇಪ ಮಾಡಿ ಲಂಚ ಬೇಡಿಕೆ ಆರೋಪ ಎದುರಿಸುತ್ತಿರುವ ಕಂದಾಯಾಧಿಕಾರಿ ಪ್ರಕಾಶ್ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಮತ್ತು ನ್ಯಾಯಾಲಯದ ಆದೇಶದಂತೆ ಕೂಡಲೇ ಖಾತೆ ಬದಲಾವಣೆ ಮಾಡಿಕೊಡಬೇಕೆಂದು ಅವರು ಒತ್ತಾಯಿಸಿದರು. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವುದಾಗಿ ಪ್ರೀತಂ ಎಚ್ಚರಿಕೆ ನೀಡಿದರು. H C N News Hassan.
ಗೋಸ್ಕರ ನಮ್ಮ ಜಾಗ survey number seventeen bar six A one A two ಏನಿದೆ, ಒಟ್ಟು ಮೂವತ್ತ್ಮೂರು ಗುಂಟೆ, ಇಪ್ಪತ್ತೊಂಬತ್ತು ಗುಂಟೆ ಲ್ಯಾಂಡ್ ಕನ್ವರ್ಷನ್ ಆಗಿದೆ. ಅದ್ರ ಪ್ರಕಾರ ನಮಗೆ ಲ್ಯಾಂಡನ್ನು ಮೂವತ್ತು ವರ್ಷದ ಹಿಂದೆ ಸ್ಟೇಡಿಯಂನವರು ಕ್ರೀಡಾ ಇಲಾಖೆ ಪ ಇದು ಪಬ್ಲಿಕ್ ಪರ್ಪಸ್ನ ಜಾಗನ ಬಳಸ್ಕೊಂಡಿದ್ದಾರೆ. ಆ, ಆಗಿನ ಎ ಸಿ ಅಸಿಸ್ಟೆಂಟ್ ಕಮಿಷನರ್ ಅವರು ಆ, ವಂದಿತಾ ಶರ್ಮಾ ಮೇಡಮ್ ಅವರು, ನಿಮ್ಮ ಜಾಗ ಇಲ್ದಲೇ ಸ್ಟೇಡಿಯಂ ಇನ್ಕಂಪ್ಲೀಟ್ ಆಗುತ್ತೆ, ನಿಮ್ಮ ಜಾಗದ ಅವಶ್ಯಕತೆ ನಮಗೆ ಅತ್ಯವಶ್ಯಕತೆ ಇದೆ, ಇದಿಲ್ದಲೇ ಸ್ಟೇಡಿಯಂ ಅಪೂರ್ಣ ಆಗುತ್ತೆ, ನೀವು ಸಹಕರಿಸಬೇಕು ಅಂತೇಳಿ ನಮಗೆ ಲೆಟ್ರ್ ಬರ್ದಿರೋ ಅಂಥದ್ದು. ಅದಾದ ನಂತರ ನಾವು ಹೌದು ಇದು ಅಕ್ವೈರ್ ಮಾಡಿ ಪರಿಹಾರ ಕೊಡ್ತಾರೆ ಅಂತೇಳಿ ನಾವು ಕಾಯ್ಕೊಂಡು ಬರ್ತಾನೆ ಇದ್ವಿ.
ಇದ್ರಲ್ಲಿ ಇದ್ರಲ್ಲಿ ಏನಾಗ್ತಿದೆ ಅಂದ್ರೆ, ಕೆಲ ಅಧಿಕಾರಿಗಳು ಯಾವಾಗ ಇವ್ರ ಕೆಲ ಬ್ರೈಬ್ ಕೇಳಿದ್ರು ಅಲ್ಲಿ ಅಧಿಕಾರಿಗಳನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವೇನಂದ್ವಿ, ನೀವ್ ಏನೇ ಮಾತು ಈಗ ಕಾನ್ವರ್ಸೇಷನ್ ನಾವು ಡಿ ಸಿ ಡಾಕ್ಯುಮೆಂಟ್ಸ್ ಎಲ್ಲ ರೆಕಾರ್ಡ್ ಆಗ್ಬಿಡ್ಲಿ, ಈಗ ಅಧಿಕಾರಿಗಳ ಜೊತೆ ಏನ್ ಮಾತಾಡ್ ರೆಕಾರ್ಡ್ ಆಗ್ಲಿ. ಇವೆಲ್ಲ ಯಾಕೆ ನೀವು ಯಾಕೆ ನೀವು ಹೈಕೋರ್ಟ್ ಆದೇಶಗಳನ್ನ ಹೈಕೋರ್ಟ್ ಆದೇಶ ನೀವು ಹೆಂಗ್ ಉಲ್ಲಂಘನೆ ಮಾಡ್ತೀರಿ? ಒಂದು ಅಲ್ವಾ? ಈಗ ಖಾತಾ ಬದಲಾವಣೆ ಆಗ್ಬೇಕು ಅಂತ ಈಗ ಲಾಸ್ಟ್ ಟೈಮ್ ಕೃಷ್ಣ ಬೈರೇಗೌಡರು ಕೃಷ್ಣ ಬೈರೇಗೌಡರು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಖಾತಾ ಬದಲಾವಣೆ ನೀಟಾಗಿ ಆಗ್ಬೇಕು ಅಂತ. ನೀವು ಖಾತಾ ಬದಲಾವಣೆ ಯಾಕೆ ಮಾಡ್ತಾ ಇಲ್ಲ? ಖಾತಾ ಬದಲಾವಣೆ ವೆರಿ ಸಿಂಪಲ್ ಪ್ರಾಸೆಸ್. ಒಬ್ಬ ಪರ್ಸನ್ ಎ ಇಂದ ಪರ್ಸನ್ ಬಿಗೆ ಖಾತಾ ಟ್ರಾನ್ಸ್ಫರ್ ಆಗೋದು, ನೀವು ಅದನ್ನ ಯಾಕೆ ಮಾಡ್ತಿಲ್ಲ? ಫಸ್ಟ್ ಆಫ್ ಆಲ್ ಅದನ್ನೇ ಮಾಡ್ಲಿಕ್ಕೆ ಇವರಿಗೆ ಟ್ವೆಂಟಿ ಲ್ಯಾಕ್ಸ್ ಗುಂಟೆ ಒಂದು ಲಕ್ಷ ಕೇಳ್ತಾರೆ. ಬರೀ ಖಾತಾ ಬದಲಾವಣೆ ಮಾಡ್ಲಿಕ್ಕೆ ಒಂದು ಜಸ್ಟ್ ಇನ್.
ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿಯ ಎಡೆಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮ ಭೂ ಮಂಜೂರಾತಿ ಹಾಗೂ ಸರ್ಕಾರಿ ಬೀಳಿನ ಒತ್ತುವರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಫೆಬ್ರವರಿ ಐದರಿಂದ ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಲಾಗುವುದೆಂದು ಜಿಲ್ಲಾ ಆದಿದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಅಧ್ಯಕ್ಷ ಬಿ ಶಂಕರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಎಡೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಏಳು ಬಾರ್ ಎರಡು ಸಿನಲ್ಲಿರುವ ಎರಡು ಎಕರೆ ಹತ್ತು ಗುಂಟೆ ಜಮೀನನ್ನ ಕಳೆದ ಸುಮಾರು ಎಪ್ಪತ್ತು ವರ್ಷಗಳಿಂದ ಮುಂಬೈನಲ್ಲಿ ವಾಸವಾಗಿರುವ ಇಂದಿರಾ ಬಿ ಅಮೀನ್ ರವರಿಗೆ ಸ್ಥಳೀಯ ವಾಸವಿಲ್ಲದಿದ್ದರೂ ಅಕ್ರಮವಾಗಿ ಮಂಜೂರು ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಈ ಮಂಜೂರಾತಿಯನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಅದೇ ರೀತಿ ಎಡೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಹದಿನಾಲ್ಕರಲ್ಲಿರುವ ಎಂಟು ಎಕರೆ ಎರಡು ಗುಂಟೆ ವಿಸ್ತೀರ್ಣದ ಸರ್ಕಾರಿ ಬೀಳಿನ ಜಮೀನನ್ನ ಅಕ್ರಮ ಒತ್ತುವರಿದಾರರು ವಶಪಡಿಸಿಕೊಂಡಿದ್ದು, ಇದನ್ನು ತೆರವುಗೊಳಿಸಿ ವಸತಿ ರಹಿತರಿಗೆ ಮನೆ ನಿರ್ಮಾಣ ಮತ್ತು ಸರ್ಕಾರದ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಬೇಕಿದೆ ಎಂದು ಮನವಿ ಮಾಡಲಾಗಿದೆ. ಅಕ್ರಮ ಮಂಜೂರಾತಿಯನ್ನು ರದ್ದುಪಡಿಸಿ ಸರ್ಕಾರಿ ಬೀಳಿನ ಜಮೀನನ್ನು ವಶಪಡಿಸಿಕೊಂಡಿರುವುದರಿಂದ ತೆರವುಗೊಳಿಸಿ ಸಾರ್ವಜನಿಕರ ಹಿತಕ್ಕಾಗಿ ಬಳಸುವವರೆಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶಾಂತಿಯುತ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯಲಾಗುವುದೆಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಸಂಚಾಲಕ ಚನ್ನಪ್ಪ, ಆಲೂರು ತಾಲೂಕು ಅಧ್ಯಕ್ಷ ಸುಬ್ರಹ್ಮಣ್ಯ, ಸಂಚಾಲಕ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು. H C N News Hassan.
ಹನ್ನೊಂದು ಇಪ್ಪತ್ತು ಇಪ್ಪತ್ತೈದರಲ್ಲಿ ಇದೇ ವಿಚಾರದಲ್ಲಿ ಒಂದು ಪಸ್ ಪತ್ರಿಕಾಗೋಷ್ಠಿಗೆ ಮಾಡಿದ್ದೆ. ಆದರೂ ಕೂಡ ಆ ಮಾರನೇ ದಿವಸ ಈ ಇಂದಿರಾ ಬಿನ್ ಅಮೀನಾ ಅಂತ ಅಕ್ರಮವಾಗಿ ಒಂದು ಜಮೀನು ಮಹಾರಾಷ್ಟ್ರ ಇದ್ದವರಿಗೆ ಕೊಟ್ಟಿರೋದು ಮಾಧ್ಯಮ ಮುಖಾಂತರ ನಾನು ತಿಳಿಸಿದ್ದೆ. ಮಾರನೇ ದಿವಸ ನಮ್ಮ ತಹಶೀಲ್ದಾರು ಆ ಜಾಗಕ್ಕೆ ಸರ್ವೆ ನಂಬರ್ ಇನ್ನೂರ ಏಳು ಟು ಸಿ ಎಡ್ಡೇಳಿ ಆ ಗ್ರಾಮಕ್ಕೆ ಹೋಗಿ ಮಗ ಇದ್ದ ಅವರ ವರದಿ ತಗೊಂಡು ಬಂದಿದ್ದಾರೆ, ನಾವು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡು. ಇದು ಮೊದಲು ಏನಾಗಿದೆ ಅಂದರೆ ಅವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಮಂಜೂರಾಗಿತ್ತು ಬಗರ್ಕುಂ ಕಮಿಟಿಯಲ್ಲಿ.
ಬೇಲೂರು ತಾಲೂಕಿನ ಕುಶಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಕ್ರವಳ್ಳಿ ಗ್ರಾಮದ ಸಮೀಪ ಕಾಡಾನೆಗಳ ಅಟ್ಟಹಾಸ ಮುಂದುವರೆದಿದ್ದು, ಭಾನುವಾರ ಮಧ್ಯಾಹ್ನ ತಂದೆ ಹಾಗೂ ಮಗನ ಮೇಲೆ ಕಾಡಾನೆಯೊಂದು ದಾಳಿ ನಡೆಸಲು ಮುಂದಾದ ಘಟನೆ ಸ್ಥಳೀಯರಲ್ಲಿ ಭಾರಿ ಆತಂಕ ಮೂಡಿಸಿದೆ. ಬೇಲೂರು ತಾಲೂಕಿನ ಬಕ್ರವಳ್ಳಿ ಗ್ರಾಮದ ನಿವಾಸಿಗಳಾದ ನಾಗರಾಜ್ ಹಾಗೂ ಅವರ ಪುತ್ರ ವೇದರಾಜು ಅವರಿಗೆ ಸೇರಿದ ತೋಟದ ಬಳಿ ತಮ್ಮ ಕೆಲಸ ಮುಗಿಸಿಕೊಂಡು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಸಮಯದಲ್ಲಿ ದ್ವಿಚಕ್ರ ವಾಹನದಲ್ಲಿ ಮನೆಗೆ ತೆರಳುತ್ತಿದ್ದರು. ಈ ವೇಳೆ ತೋಟದ ಸಮೀಪ ಅಡಗಿಕೊಂಡಿದ್ದ ಒಂಟಿ ಕಾಡಾನೆಯೊಂದು ಏಕಾಏಕಿ ಅವರ ಮುಂದೆ ಬಂದು ದಾಳಿ ನಡೆಸಲು ಸಜ್ಜಾಯಿತು. ಅಪಾಯವನ್ನು ಗಮನಿಸಿದ ನಾಗರಾಜ್ ಹಾಗೂ ವೇದರಾಜು ತಕ್ಷಣವೇ ತಮ್ಮ ದ್ವಿಚಕ್ರ ವಾಹನವನ್ನ ಹಿಂದಕ್ಕೆ ತಿರುಗಿಸಿ ವೇಗವಾಗಿ ಸ್ಥಳದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರು. ಆದರೆ ಕಾಡಾನೆಯು ಅದೇ ವೇಗದಲ್ಲಿ ಅವರನ್ನ ಹಿಂಬಾಲಿಸಿಕೊಂಡು ಬಂದಿದ್ದು ಸುಮಾರು ನೂರು ಮೀಟರ್ ದೂರದವರೆಗೂ ಅಟ್ಟಾಡಿಸಿದೆ. ಇದನ್ನ ಗಮನಿಸಿದ ತಂದೆ ಮಗ ಗಾಬರಿಗೊಂಡಿದ್ದು, ಅದೃಷ್ಟವಶಾತ್ ಸ್ವಲ್ಪ ಸಮಯದ ಬಳಿಕ ಕಾಡಾನೆ ಹಿಂತಿರುಗಿದ್ದು ನಾಗರಾಜ್ ಹಾಗೂ ವೇದರಾಜ್ ಯಾವುದೇ ಗಾಯಗಳಿಲ್ಲದೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಕೆಲ ಹೊತ್ತು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಹುಸುಕೂರು, ಕೋಗಿಲೆಮನೆ, ಬಕ್ರವಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ಸುಮಾರು ಇಪ್ಪತ್ತು ಕಾಡಾನೆಗಳ ಓಡಾಟ ಹೆಚ್ಚಾಗಿದ್ದು, ರೈತರು ಹಾಗೂ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ತೋಟಗಳಿಗೆ ಕೆಲಸಕ್ಕೆ ಹೋಗುವ ರೈತರು ಜೀವ ಭಯದಿಂದ ಕೆಲಸ ಮಾಡುವಂತಾಗಿದೆ. ಕಾಡಾನೆಗಳಿಂದ ಸಂಭವಿಸಬಹುದಾದ ಅನಾಹುತಗಳನ್ನು ತಡೆಯಲು ಅರಣ್ಯ ಇಲಾಖೆ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಗಸ್ತು ಹೆಚ್ಚಿಸಬೇಕು ಮತ್ತು ಎಚ್ಚರಿಕೆ ಕ್ರಮಗಳನ್ನು ಜಾರಿಗೊಳಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. H C N news, Belur.
ಆನೆ ಸುಮಾರು ಈಗ ನಮಗೆ ಕಾಣಿಸ್ಕೊಳಕ್ಕಿರೋದು ಎರಡು ಮೂರು ದಿವಸ ಐತೆ. ಆದರೆ ಹಂಗೆ ಬಂದು ಇರೋದು ನಿನ್ನೆ ಮಾತ್ರ ಹಗಲೇ ನಿಂತೈತೆ. ಮತ್ತೆ ನಮ್ಮ ಪಕ್ಕದವರೊಬ್ಬ ಪೃಥ್ವಿ ಅಂತಿದ್ದಾರೆ, ಅವ್ರ ತೋಟದಾಗ ಸಂಜೆ ಐದು ಗಂಟೆಯಲ್ಲೇ ಅವ್ರು ನೀರು ಪೈಪ ಜೋಡಿಸ್ತಾ ಇದ್ದಾಗ ಅವ್ರನ್ನೂ ಅಟ್ಯಾಕ್ ಮಾಡೈತೆ. ಅವರು ವೀಡಿಯೋ ಮಾಡ್ಕೊಂಡು ಅವ್ರು ಓಡಿಬಿಟ್ಟಿದ್ದಾರೆ. ಇದು ನನಗೆ ನಿನ್ನೆ ಈ ಥರ ಆಯಿತು. ಏನಾದ್ರು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಆನೆ ಹಿಡಿಸ್ಬೇಕು, ಇಲ್ಲ ಅಂದರೆ ಸ್ಥಳಾಂತರ ಮಾಡ್ಬೇಕು ಸರ್. ಅವ್ರಿಗೆ ಈಗಲೇ ಎರಡು ಮೂರು ತಿಂಗಳಿಂದ ಭಾರಿ ಆನೆ ಬರ್ತಾಯಿದ್ದಾವೆ. ಆಮೇಲೆ ನಮ್ಮದು ಒಂದು ಸ್ವಲ್ಪ ತೋಟ ಐತೆ, ನಿಂಗರಾಜ ಕಾಡು ಅಂತ ಮೆಸೇಜ್ ಹಾಕಿರ್ತಾರಲ್ಲ, ಅದು ನಮ್ಮದೇ ತೋಟ. ಎರಡು ಎಕರೆಯಲ್ಲಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಅರಸ ಎಂದರೆ ಮೇಲಲ್ಲ, ಅಗಸ ಎಂದರೆ ಕೀಳಲ್ಲ. ವ್ಯಕ್ತಿಯ ಘನತೆ ಅವನ ವೃತ್ತಿಯಲ್ಲಿ ಅಲ್ಲ, ಅವನ ಮೌಲ್ಯಗಳಲ್ಲಿ ಅಡಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ತಿಳಿಸಿದರು. ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ಶಿಕ್ಷಕ ತರಗತಿಯಲ್ಲಿರುವ ವಿದ್ಯಾರ್ಥಿಗಳನ್ನು ರೂಪಿಸುತ್ತಾರೆ ಎಂಬುದು ಜಗತ್ತಿನ ಸಾಮಾನ್ಯ ಸತ್ಯ. ಆದರೆ ನಿಜವಾದ ಸತ್ಯ ಎಂದರೆ ಒಂದು ತರಗತಿಯಲ್ಲಿರುವ ಅಷ್ಟೂ ವಿದ್ಯಾರ್ಥಿಗಳು ಸೇರಿ ಒಬ್ಬ ಶಿಕ್ಷಕರನ್ನೇ ರೂಪಿಸುತ್ತಾರೆ ಎಂಬುದು. ಈ ಪರಸ್ಪರ ಸಂಬಂಧವೇ ಶಿಕ್ಷಣದ ನಿಜವಾದ ಶಕ್ತಿ ಎಂದು ಅವರು ಅಭಿಪ್ರಾಯಪಟ್ಟರು. ವಿಶ್ವಕ್ಕೆ ಸಾಮಾಜಿಕ ರೂಪುರೇಷೆ ನೀಡಿದವರು ಶರಣರು. ಒಂದು ಸಾಮಾನ್ಯ ಶಿಕ್ಷಕ ಪ್ರಬುದ್ಧ ತರಗತಿಗೆ ಹೋದರೆ ಎರಡು ವರ್ಷಗಳಲ್ಲಿ ಆತ ಸಹ ಪ್ರಬುದ್ಧನಾಗುತ್ತಾನೆ. ಅದೇ ರೀತಿ ಬಸವಣ್ಣನವರನ್ನ ಪ್ರಬುದ್ಧವಾಗಿ ರೂಪಿಸುವಲ್ಲಿ ಮಡಿವಾಳ ಮಾಚಿದೇವ ಅವರ ಪಾತ್ರ ಮಹತ್ವದ್ದಾಗಿದೆ ಎಂದರು. ಉಪನ್ಯಾಸಕರಾದ ಎನ್ ಯೋಗೇಶ್ ತಮ್ಮ ಉಪನ್ಯಾಸದಲ್ಲಿ ಮಾತನಾಡಿ, ಮಡಿವಾಳ ಸಮುದಾಯದ ಮಹಾನ್ ಚೇತನ ಮಾಚಿದೇವರ ಮಾರ್ಗದರ್ಶನ ಸಮಾಜದ ಪ್ರತಿಯೊಂದು ವರ್ಗಕ್ಕೆ ಅವಶ್ಯಕವಾಗಿದೆ. ಮಾಚಿದೇವರು ಅನುಭವ ಮಂಟಪದಲ್ಲಿ ತಮ್ಮ ಅಮೂಲ್ಯ ಸಾಹಿತ್ಯವನ್ನ ಸಮಾಜದ ಏಳಿಗೆಗೆ ಅರ್ಪಿಸಿದವರು. ಸಮಾಜದಲ್ಲಿನ ಅಸಮಾನತೆಯನ್ನು ಹೋಗಲಾಡಿಸಲು ಜೀವನವನ್ನ ಮುಡಿಪಾಗಿಟ್ಟಿದ್ದರು ಎಂದರು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ತಾರಾನಾಥ್, ಸಾಹಿತಿಗಳು, ಅಧಿಕಾರಿಗಳು, ಕನ್ನಡಪರ ಸಂಘಟನೆಗಳ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. H C N News Hassan.
ಆ ಯಾಗದಿಂದ ಯಾವುದೇ ಒಂದು ಪ್ರತಿಫಲ ಸಿಗದಂತೆ ಮಾಡಿ ಅದರ ಜೊತೆಗೆ ಆ ದಕ್ಷನನ್ನ ಸಂಹಾರ ಮಾಡಿ ಅವನು ವಿಜಯೋತ್ಸವದ ವಿಜಯೋತ್ಸವವನ್ನು ಆಚರಿಸುತ್ತಾ ಕೈಲಾಸಕ್ಕೆ ಬರ್ತಾನೆ. ವಿಜಯದ ಉತ್ತುಂಗದ ಆ ಒಂದು ಗರ್ವದಲ್ಲಿದ್ದಂತಹ ವೀರಭದ್ರ ಶಿವನ ಆ ಸಭೆಗೆ ಬರ್ಬೇಕಾದ್ರೆ ಶಿವನ ಸಭೆಯಲ್ಲಿರ್ತಕ್ಕಂಥ ಶರಣರನ್ನ, ಶಿವ ಭಕ್ತರನ್ನ ನೋಡ್ಲಿಲ್ಲ. ಹಾಗಾಗಿ ಅವನ ಉತ್ತರೆಯ ಸೆರಗೊಂದು ಅಲ್ಲಿದ್ದಂತ ಶಿವಶರಣರಿಗೆ ತಾಕುತ್ತೆ. ಇದರಿಂದ ಕ್ರೋಧಗೊಂಡಂತ ಶಿವ ಆ ವೀರಭದ್ರನಿಗೆ ಮುಂದಿನ ಜನ್ಮದಲ್ಲಿ ನೀನು ಆ ಮಡಿ ಮಾಡುವಂತಹ ನನ್ನ ಭಕ್ತರಿಗೆ ಅಥವಾ ನನ್ನ ಅನುಯಾಯಿಗಳಿಗೆ ನೀನು ನಿನ್ನ ಸೆರಗ.
ಅರಸೆಂದರೆ ಮೇಲಲ್ಲ, ಅಗಸನೆಂದರೆ ಕೀಳಲ್ಲ. ಅವರ ಇಡೀ ವಚನದ ಸಾರವೇ ಅದು. ಅರಸೆಂದರೆ ಮೇಲಲ್ಲ, ಅಗಸ ಎಂದರೆ ಕೀಳಲ್ಲ. ನೋಡಿ, ವೃತ್ತಿಯ ಮೂಲಕ ಘನತೆಯನ್ನು ತಂದುಕೊಳ್ತಕ್ಕಂತಹದ್ದೊಂದು ವಿಶಿಷ್ಟವಾದಂತಹ ಸಂದೇಶವನ್ನು ಹನ್ನೆರಡನೇ ಶತಮಾನ ಜಗತ್ತಿಗೆ ಕೊಡುತ್ತೆ. ಹನ್ನೆರಡನೇ ಶತಮಾನದಲ್ಲಿ ಬಂದಿರತಕ್ಕಂಥ ನೂರಾರು ಪ್ರವರ್ತಕರಿದ್ದಾರಲ್ಲ, ಅವರು ಒಬ್ಬೊಬ್ಬರು ಒಂದೊಂದು ಯುಗದಲ್ಲಿ ಹುಟ್ಟಿ ಯುಗದ ಪ್ರವರ್ತಕರಾಗುವ ಯೋಗ್ಯತೆ ಇರ್ತಕ್ಕಂಥವ್ರು. ಒಂದೊಂದು ಯುಗಕ್ಕೊಬ್ಬ.
ರಾತ್ರಿ ವೇಳೆಯಲ್ಲಿ ಸಂಚಾರ ಸುರಕ್ಷತೆ ಹೆಚ್ಚಿಸುವ ಉದ್ದೇಶದಿಂದ ಬೇಲೂರು ಪೊಲೀಸ್ ಠಾಣೆ ವತಿಯಿಂದ ಠಾಣಾ ವ್ಯಾಪ್ತಿಯ ಹಾಸನ ಬೇಲೂರು ಮುಖ್ಯ ರಸ್ತೆಯಲ್ಲಿರುವ ಡಿವೈಡರ್ಗಳು ಮತ್ತು ರಸ್ತೆಯ ಅಕ್ಕಪಕ್ಕದಲ್ಲಿರುವ ಮರಗಳಿಗೆ ಕ್ಯಾಟೈಸ್ ಅಳವಡಿಸುವ ಕಾರ್ಯ ಕೈಗೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ಪಿಎಸ್ಐ ಎಸ್ಜಿ ಪಾಟೀಲ್ ರವರು, ಹಾಸನ ಬೇಲೂರು ರಸ್ತೆ ಹೆಚ್ಚು ಸಂಚಾರವಿರುವ ಪ್ರಮುಖ ಮಾರ್ಗವಾಗಿದ್ದು, ರಾತ್ರಿ ಸಮಯದಲ್ಲಿ ಹಾಗೂ ಮಳೆಗಾಲದಲ್ಲಿ ದೃಶ್ಯತೆ ಕಡಿಮೆಯಾಗೋದ್ರಿಂದ ಅಪಘಾತದ ಸಂಭವ ಹೆಚ್ಚಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ವಾಹನ ಚಾಲಕರಿಗೆ ರಸ್ತೆ ಸ್ಪಷ್ಟವಾಗಿ ಕಾಣುವಂತೆ ಮಾಡಲು ಡಿವೈಡರ್ಗಳು ಮತ್ತು ಮರಗಳಿಗೆ ಕ್ಯಾಟೈ ಅಳವಡಿಸಲಾಗಿದೆ ಎಂದು ಹೇಳಿದರಲ್ಲದೆ, ಈ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕಾಗಿದ್ದು, ಆದರೆ ಅವರು ಯಾವುದೇ ಕೆಲಸ ಕಾರ್ಯಗಳಿಗೆ ಮುಂದಾಗಿಲ್ಲ. ಆದ್ದರಿಂದ ಈ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡುತ್ತಿದೆ. ಈ ಕ್ರಮದಿಂದ ರಾತ್ರಿ ಸಮಯದಲ್ಲಿ ವಾಹನ ಚಾಲಕರು ದೂರದಿಂದಲೇ ರಸ್ತೆ ತಿರುವುಗಳು, ಡಿವೈಡರ್ಗಳು ಮತ್ತು ಅಡೆತಡೆಗಳನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಇದರಿಂದ ಅಪಘಾತಗಳನ್ನು ತಡೆಯಲು ಸಹಕಾರಿಯಾಗಲಿದೆ. ಸಾರ್ವಜನಿಕರು ಕೂಡ ಸಂಚಾರ ನಿಯಮಗಳನ್ನು ಪಾಲಿಸಿ ಸುರಕ್ಷಿತ ಚಾಲನೆ ನಡೆಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಪ್ರದೀಪ್, ಮೋಹನ್, ಹೋಂಗಾರ್ಡ್ ರಂಜಿತ್ ಹಾಜರಿದ್ದರು. ಸ್ಥಳೀಯ ಸಾರ್ವಜನಿಕರು ಬೇಲೂರು ಪೊಲೀಸರ ಈ ಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. H C N News Belur. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಇಂದಿನ ಸಮಾಜಕ್ಕೆ ಅಹಿಂದ ಸಮಾವೇಶಗಳು ಬೇಕಿಲ್ಲ, ಹಿಂದೂ ಸಮಾವೇಶಗಳು ಬೇಕಿಲ್ಲ, ಜನರನ್ನ ವಿಭಜಿಸುವ ಯಾವ ಸಮಾವೇಶಗಳ ಅಗತ್ಯವೂ ಇಲ್ಲ. ಆದರೆ ಈ ಭೂಮಿಯನ್ನು ಉಳಿಸುವ, ಕಾಪಾಡುವ ಮತ್ತು ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಒಪ್ಪಿಸುವ ಚಿಂತನೆಯ ಸಮಾವೇಶಗಳು ಮಾತ್ರ ಜಗತ್ತಿನಾದ್ಯಂತ ಹೆಚ್ಚಾಗಿ ನಡೆಯಬೇಕೆಂದು ಜಿಲ್ಲಾ ಕನ್ನಡ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಅಭಿಪ್ರಾಯಪಟ್ಟರು.
ಹಾಸನ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಜಿಲ್ಲಾ ಪಿಯು ಕಾಲೇಜುಗಳ ಕನ್ನಡ ಉಪನ್ಯಾಸಕರ ಮತ್ತು ಪ್ರಾಂಶುಪಾಲರ ವೇದಿಕೆ ಮತ್ತು ಹಾಸನ ಜಿಲ್ಲಾ ಕಸಾಪ ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ಬೆಳಗ್ಗೆ ಆಯೋಜಿಸಲಾಗಿದ್ದ ನೆಲದ ಧ್ವನಿಗೆ ಹಸಿರು ಕೌದಿ ಎಂಬ ಮಹತ್ವದ ಕೃತಿ ಬಿಡುಗಡೆ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಇಬ್ಬರು ಲೇಖಕರು ಅಪಾರ ಶ್ರದ್ಧೆಯಿಂದ, ಆಳವಾದ ಅಧ್ಯಯನದಿಂದ ಮತ್ತು ಬದುಕಿನ ಅನುಭವದಿಂದ ಈ ಕೃತಿಯನ್ನ ರೂಪಿಸಿದ್ದಾರೆ. ಪ್ರಖ್ಯಾತ ಸಾಹಿತಿ ಹಾಗೂ ಪರಿಸರ ಚಿಂತಕರಾದ ಡಾ ಕೆಎಸ್ ಹರಶಿವಮೂರ್ತಿ ತಮ್ಮ ಸಂಪೂರ್ಣ ಸಾಹಿತ್ಯಿಕ ಅಧ್ಯಯನವನ್ನ ಈ ಕೃತಿಯಲ್ಲಿ ಧಾರೆ ಎರೆದಿದ್ದಾರೆ. ಅದ್ಭುತ ವಾಕ್ಯಗಳು, ತತ್ವಬದ್ಧ ವಿಚಾರಗಳು ಈ ಕೃತಿಯಲ್ಲಿ ಹರಿದು ಬರುತ್ತವೆ. ಅದೇ ರೀತಿ ಸಾಹಿತಿ ಹಾಗೂ ನಿವೃತ್ತ ಉನ್ನತ ಅರಣ್ಯಾಧಿಕಾರಿ ಎಚ್ ಜಿ ಶಿವಾನಂದಮೂರ್ತಿ ಅವರು ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯಲ್ಲಿ ಸಲ್ಲಿಸಿದ ದಶಕಗಳ ಸೇವಾ ಅನುಭವವನ್ನು ಇಲ್ಲಿ ಸಮೃದ್ಧವಾಗಿ ಹಂಚಿಕೊಂಡಿದ್ದಾರೆ ಎಂದರು. ಅರಣ್ಯ ಮತ್ತು ಕೃಷಿ ಇಲಾಖೆಗಳ ರಾಷ್ಟ್ರೀಯ ಮಟ್ಟದ ಅಂಕಿಅಂಶಗಳನ್ನು ಬಳಸಿ ಕೃಷಿ, ಅರಣ್ಯ, ರೈತರ ಬದುಕಿನ ನಡುವಿನ ಆಳವಾದ ಸಂಬಂಧವನ್ನು ಲೇಖಕರು ವೈಜ್ಞಾನಿಕವಾಗಿ ವಿಶ್ಲೇಷಿಸಿದ್ದಾರೆ. ನೆಲದವ್ವ ಎಂಬ ಪದವೇ ಭಾವನಾತ್ಮಕವಾಗಿದ್ದು, ಹಸಿರು ಕೌದಿ ಎಂಬ ಶೀರ್ಷಿಕೆ ಭೂಮಿಗೆ ನಾವು ಕೊಡಬೇಕಾದ ರಕ್ಷಣೆಯ ಸಂಕೇತವಾಗಿದೆ. ನೆಲಕ್ಕೆ ಹೊದಿಸಬೇಕಾದದ್ದು ಹಸಿರು ಕೌದಿಯೇ ಹೊರತು ಕಾಂಕ್ರೀಟ್ ಅಲ್ಲ ಎಂಬ ಸಂದೇಶ ಇದರಲ್ಲಿ ಅಡಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೃತಿ ಬಿಡುಗಡೆಗೊಳಿಸಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಚೇರ್ಮನ್ ಎಚ್ಪಿ ಮೋಹನ್, ಸಾಹಿತಿಗಳಾದ ತಿರುಪತಿಹಳ್ಳಿ ಶಿವಶಂಕರಪ್ಪ, ಜಿಲ್ಲಾ ಪದವಿ ಪೂರ್ವ ಪ್ರಾಂಶುಪಾಲರ ವೇದಿಕೆ ಅಧ್ಯಕ್ಷ ಎನ್ವಿ ಗಿರೀಶ್, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಏಡುಕುಂಡಲ, ಪ್ರಾಂಶುಪಾಲರ ವೇದಿಕೆ ಗೌರವಾಧ್ಯಕ್ಷ ಉಮೇಶ್ ಹೊಸಹಳ್ಳಿ, ನಿವೃತ್ತ ಅಪರ ಪ್ರಧಾನ ಮುಖ್ಯ ಅರಣ್ಯ ಅಧಿಕಾರಿ ಎಚ್ಜಿ ಶಿವಾನಂದಮೂರ್ತಿ, ಸಾಹಿತಿ ಡಾ ಕೆಎಸ್ ಹರಶಿವಮೂರ್ತಿ, ಕಸಾಪ ಅಧ್ಯಕ್ಷ ಸುರೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. H C N News Hassan.
ಶ್ರದ್ಧೆಯಿಂದ ದುಡಿದಂತಹ ಇಬ್ಬರು ಲೇಖಕರು ಒಟ್ಟಾಗಿ ಸೇರಿ ಸೃಷ್ಟಿಸಿರ್ತಕ್ಕಂತಹ ಒಂದು ಅಮೂಲ್ಯವಾದ ಕೃತಿ. ಭಾಷೆ ಸಾಹಿತ್ಯದ ಬಗ್ಗೆ ಅಪಾರವಾದ ಆಳವಾದ ಅನುಭವ ಇರತಕ್ಕಂತಹ ಮಿತ್ರರಾದ ಶಿವಮೂರ್ತಿಯವರು ತಮ್ಮ ಇಡೀ ಸಾಹಿತ್ಯದ ಅಧ್ಯಯನದ ಸಾರವನ್ನು ಈ ಕೃತಿಯಲ್ಲಿ ಎರಕ ಒಯ್ದಿದ್ದಾರೆ. ಅವರ ಇಡೀ ಸಾಹಿತ್ಯದ ಅಧ್ಯಯನ ಈ ಕೃತಿಯಲ್ಲಿ ಪರಿಮೂಡುತ್ತೆ ಹೇಗೆ ಅಂತ ಅಂದ್ರೆ, ಎಲ್ಲೆಲ್ಲಿ ಯಾವ್ಯಾವ ಲೇಖಕರ ಮಹನೀಯರ ಸಾರವತ್ತಾದ ಸಾಲುಗಳನ್ನು ಸಂದರ್ಭದ ನಿರ್ವಹಣೆಗೆ ಬಳಸ್ಕೋಬೇಕು ಅನ್ನುವಂಥದ್ದನ್ನು ಅದ್ಭುತವಾಗಿ ಮಾಡಿದ್ದಾರೆ. ಅವರ ಭಾಷೆ ಬಹಳ ನವರಾಗಿದೆ. ಸಣ್ಣ ದೋಷ ಇದೆ, ಎರಡನೇ ಮುದ್ರಣದಲ್ಲಿ ಅದನ್ನು ತಿದ್ಕೋಬೇಕು ದಯಮಾಡಿ. ಪೂರ್ಣ ವಿರಾಮ ಅಲ್ಪ ವಿರಾಮಗಳು ನಿಂತು ಹೋಗ್ಬಿಟ್ಟಿದ್ದಾವೆ, ಅದ್ಭುತವಾದ ವಾಕ್ಯಗಳು. ದಯಮಾಡಿ ಅಗತ್ಯವಾಗಿ ಅದನ್ನು ಹಾಕಿ ಮುಂದಿನ ಮುದ್ರಣದಲ್ಲಿ ಅದನ್ನು ತರಬೇಕು. ಇನ್ನು ನಮ್ಮ ಶಿವಾನಂದ ಮೂರ್ತಿಯವರ ಅರಣ್ಯ ಇಲಾಖೆಯ ಮತ್ತು ವಿವಿಧ ಇಲಾಖೆಗಳಲ್ಲಿ ಸೇವಿಸ್ ಸಲ್ಲಿಸಿರ್ತಕ್ಕಂಥ ಸೇವೆಯ ಅಷ್ಟು ಅನುಭವವನ್ನು
ಈ ವಿಚಾರಧಾರೆಯನ್ನ ಇವರಿಬ್ಬರೂ ಸೇರಿ, ಶಿವಾನಂದ ಮೂರ್ತಿಗಳು ಮತ್ತು ಶಿವಮೂರ್ತಿಗಳು, ಮಲ್ಲೇಶ್ವರರು ಹೇಳಿದಾಗೆ ಒಬ್ಬರ ಜ್ಞಾನ ಅನುಭವ, ಇನ್ನೊಬ್ಬರ ಸಾಹಿತ್ಯ, ಎರಡೂ ಸೇರಿ ಬಹಳ ಸರಳ ಭಾಷೆಯಲ್ಲಿ, ಒಂದು ಎಲ್ಲರಿಗೂ ಹೊಂದಿಕೊಳ್ತಕ್ಕಂತಹ ಒಂದು ಸಾಮಾನ್ಯ ಭಾಷೆಯಲ್ಲಿ ಅರ್ಥವಾಗುವಂತಹ ವಿಚಾರಧಾರೆಯನ್ನು ಮಂಡಿಸಿದ್ದಾರೆ. ಈ ಪುಸ್ತಕ ಓದಿದ್ರೆ ಯಾರು ಬೇಕಾದರೂ ಪರಿಸರದ ಬಗ್ಗೆ ಅಚ್ಚುಕಟ್ಟಾಗಿ ಎಲ್ಲಿ ಬೇಕಾದರೂ ಯಾವ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡ್ಬೋದು, ಅಷ್ಟು ವಿಚಾರಧಾರೆ ಇದೆ. ನಮ್ಮ ಶಿವಾನಂದ ಮೂರ್ತಿಯವರು ನಮ್ಮ ಜಿಲ್ಲೆಯವರು ಅಂತ ನಮಗೆ ಗೊತ್ತೇ ಇರಲಿಲ್ಲ ಪರಿಚಯ ಆಗೋದಕ್ಕಿಂತ ಮುಂಚೆ. ಪರಿಚಯ ಆದ್ಮೇಲೆ ಗೊತ್ತಿರಲಿಲ್ಲ. ಅವ್ರು ಹಾಸನಕ್ಕೆ ಬಂದಾಗ ಈ ಕೃತಿ ಬಿಡುಗಡೆ ಕಾರ್ಯಕ್ರಮ ಇದೆ, ಬರಬೇಕು ಅಂತ ಹೇಳಿ ಆಹ್ವಾನ ಕೊಟ್ಟಾಗ ಮಾತ್ರ ಗೊತ್ತಾಯ್ತು. ಇವರು ನಮ್ಮ ಎರಡನೇ ಅಧಿಕಾರಿ ತಗೊಂಡು ಬರ್ತಕ್ಕಂಥ ಪ್ರಶಸ್ತಿ ಬಗ್ಗೆ ಈಗಾಗಲೇ ಸ್ನೇಹಿತರು ಪ್ರಸ್ತಾವನೆಯಲ್ಲಿ ಹೇಳಿದ್ದಾರೆ.
ಲಕ್ಷಾಂತರ ಜನರ ಆರಾಧ್ಯ ದೇವರಾದ ಶ್ರೀ ಸಕಲೇಶ್ವರ ಸ್ವಾಮಿಯವರ ದಿವ್ಯ ರಥೋತ್ಸವ ಸಕಲೇಶಪುರ ರಾಜಬೀದಿಯಲ್ಲಿ ವಿಜೃಂಭಣೆಯಿಂದ ಮತ್ತು ಅದ್ದೂರಿಯಾಗಿ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ದಿವ್ಯ ರಥೋತ್ಸವದ ಅಂಗವಾಗಿ ಬೆಳಗ್ಗೆ ದೇವರ ವಿಶೇಷ ಪೂಜೆ ನೆರವೇರಿತು. ನಂತರ ಉತ್ಸವ ಮೂರ್ತಿಗಳನ್ನು ಮಂಗಳವಾದ್ಯದೊಂದಿಗೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ನಡೆಸಿ ಭಕ್ತರ ಹರ್ಷೋದ್ಗಾರದ ನಡುವೆ ಭವ್ಯವಾಗಿ ಅಲಂಕರಿಸಲಾದ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ರಥಾರೋಹಣದ ನಂತರ ಶಾಸಕ ಸಿಮೆಂಟ್ ಮಂಜಣ್ಣ ಅವರು ತೇರನ್ನ ಎಳೆಯುವ ಮೂಲಕ ರಥೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ಭಕ್ತರ ಜಯಘೋಷಗಳ ನಡುವೆ ಪಟ್ಟಣದ ರಾಜಬೀದಿಯಲ್ಲಿ ರಥವನ್ನ ಎಳೆಯಲಾಯಿತು. ನಿನ್ನೆ ಭಾನುವಾರ ದೇವರ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಿಗದಿತ ಸಮಯಕ್ಕೆ ಆಕಾಶದಲ್ಲಿ ಮೂರು ಗರುಡ ಪಕ್ಷಿಗಳು ಹಾರಾಟ ನಡೆಸಿದ್ದು ಭಕ್ತರಲ್ಲಿ ವಿಶೇಷ ಸಂತಸ ಮೂಡಿಸಿತು. ರಥೋತ್ಸವದ ಅಂಗವಾಗಿ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಮಜ್ಜಿಗೆ, ಪಾನಕ, ಕುಡಿಯುವ ನೀರು, ಕಲ್ಲಂಗಡಿ ಹಣ್ಣು, ಪಾಯಸ ಮತ್ತು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಳಿಗಾಗಿ ಮಂಗಳ ದ್ರವ್ಯಗಳನ್ನು ಅರ್ಪಿಸಿ ಪೂಜೆ ಸಲ್ಲಿಸಿದ್ರು. ಯುವಕರು ರಥದ ಕಳಸಕ್ಕೆ ಬಾಳೆಹಣ್ಣು ಬೀರಿ ಸಂಭ್ರಮಾಚರಣೆ ನಡೆಸಿದ್ರು. ಡಿಜೆ ಸಂಗೀತಕ್ಕೆ ನೆರೆದಿದ್ದ ಭಕ್ತರು ಕುಣಿದು ಕುಪ್ಪಳಿಸಿದ್ದು ಉತ್ಸವಕ್ಕೆ ಇನ್ನಷ್ಟು ಮೆರುಗು ನೀಡಿತು. ರಥೋತ್ಸವದ ಸಂಪೂರ್ಣ ಉಸ್ತುವಾರಿಯನ್ನ ದೇವಸ್ಥಾನ ಸಮಿತಿ, ಭಕ್ತ ಮಂಡಳಿ ಮತ್ತು ರಥೋತ್ಸವ ವ್ಯವಸ್ಥಾಪನಾ ಸಮಿತಿ ಪದಾಧಿಕಾರಿಗಳು ಯಶಸ್ವಿಯಾಗಿ ನಿರ್ವಹಿಸಿದ್ರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. H C N News, Sakleshpur.
ಹೌದು, ಖಂಡಿತವಾಗ್ಲೂ ಕೂಡ ಬಹಳ ಹೆಚ್ಚು ಜನ ಈ ಬಾರಿ ರಥವನ್ನ ಎಳಿಲಿಕ್ಕೆ, ರಥೋತ್ಸವ ನೋಡ್ಲಿಕ್ಕೆ ಇವತ್ತು ಸಾಕಷ್ಟು ಜನ ಸಕಲೇಶಪುರ ತಾಲೂಕಿನ ಮೂಲೆ ಮೂಲೆಗಳಲ್ಲಿ, ಹಾಸನ ಜಿಲ್ಲೆ ನೋಡಿದಂತೆ ಬೆಂಗಳೂರಿನಿಂದ ಕೂಡ ಬಂದಿರತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಬಹಳ ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೀತಿದೆ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಬಂದು ಸಕಲೇಶ್ವರ ಸ್ವಾಮಿಯ ದರ್ಶನ ಪಡೆದು ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ. ಸೊ ಇವತ್ತು ಅದೇ ರೀತಿ ಎಲ್ಲ ಅನ್ನದಾನ ಆಗ್ಬೋದು, ಸಿಹಿ ಲಾಡು ಕೊಡೋದು, ಮತ್ತೆ ಮಜ್ಜಿಗೆ, ಪಾನಕ ಇವೆಲ್ಲ ಕೂಡ ಅನೇಕ ಸಂಘ ಸಂಸ್ಥೆಗಳು, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಎಲ್ಲ ಒಗ್ಗಟ್ಟಾಗಿ ಈ ಸಕಲೇಶ್ವರ ಸ್ವಾಮಿ ರಥೋತ್ಸವನ್ನ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿದ್ದಾರೆ. ಇದು ಬಹಳ ಖುಷಿ ತರುವಂತ ವಿಚಾರ. ಇದು ಎಲ್ರಿಗೂ ಶುಭವಾಗ್ಲಿ. ನಾನು ಆ ಸಕಲೇಶ್ವರ ಸ್ವಾಮಿಯನ್ನ ನಾನು ಬೇಡ್ತೀನಿ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು, ರೈತರಿಗೆ ಎಲ್ರಿಗೂ ಕೂಡ ಶುಭವಾಗ್ಲಿ, ಅವರ ರೈತರ ಬಾಳು ಹಸಿರಾಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಸದಾ ನಾನು ಪ್ರಾರ್ಥನೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಆದಿಚುಂಚನಗಿರಿ ಒಕ್ಕಲಿಗರ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆಸಿದ ಕಾರ್ಯಕಾರಿ ಮಂಡಳಿ ಚುನಾವಣೆಯನ್ನು ರದ್ದುಪಡಿಸುವ ಉದ್ದೇಶದಿಂದ ಕೆಲವೊಂದು ಸದಸ್ಯರು ಮಾಡಿದ ಆರೋಪಗಳು ಆಧಾರರಹಿತ ಮತ್ತು ಸುಳ್ಳು ಎಂದು ಸಾಬೀತಾಗಿದ್ದು, ಸಂಘದ ಕಾರ್ಯಕಾರಿ ಮಂಡಳಿ ಸಂಪೂರ್ಣವಾಗಿ ಆರೋಪ ಮುಕ್ತವಾಗಿದೆ ಎಂದು ಆದಿಚುಂಚನಗಿರಿ ಒಕ್ಕಲಿಗರ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷೆ ಭಾರತಿ ರಾಜಶೇಖರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಸಂಘದ ಸುಮಾರು ಮೂವತ್ತೈದು ಸದಸ್ಯರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಕಾರ್ಯಕಾರಿ ಮಂಡಳಿ ಚುನಾವಣೆಯನ್ನ ತಡೆಹಿಡಿಯುವ ಉದ್ದೇಶದಿಂದ ಅಂದಿನ ಅಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಪೂರ್ವ ಕಾರ್ಯದರ್ಶಿ ಮತ್ತು ಉಪನಿಬಂಧಕರ ವಿರುದ್ಧ ಸದಸ್ಯರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ ಎಂಬುದು ಸೇರಿದಂತೆ ಹಲವು ಆರೋಪಗಳನ್ನು ಮಾಡಿದ್ರು. ಈ ಸಂಬಂಧ ಪತ್ರಿಕಾಗೋಷ್ಠಿ ನಡೆಸಿ ಸಾರ್ವಜನಿಕವಾಗಿ ಆರೋಪ ಹೊರಿಸಿದ್ದಲ್ಲದೆ ಹಾಸನದ ಆರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಿದ್ರು. ದಾವೆ ಸಲ್ಲಿಸಿದ ನಂತರವೂ ಚುನಾವಣೆಯನ್ನ ತಡೆಹಿಡಿಯಲು ಕೊನೆಯ ಕ್ಷಣದವರೆಗೂ ಪ್ರಯತ್ನಿಸಲಾಯಿತು ಎಂದರು. ನ್ಯಾಯಾಲಯದಿಂದ ತಾತ್ಕಾಲಿಕ ಸ್ಟೇ ಆದೇಶವನ್ನ ಪಡೆದು ನಂತರವೇ ಚುನಾವಣೆಯನ್ನ ನಡೆಸಲಾಗಿತ್ತು. ಆದರೆ ನಂತರ ನಡೆದ ನ್ಯಾಯಾಲಯದ ಪ್ರಕ್ರಿಯೆಗಳಲ್ಲಿ ಆರೋಪಿಗಳನ್ನ ಸಾಬೀತುಪಡಿಸಲು ದಾವೆದಾರರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದರು. ಸಂಘ ಮತ್ತು ಅದರ ಕಾರ್ಯಕಾರಿ ಮಂಡಳಿಯ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಸಂಘದ ಗೌರವಕ್ಕೆ ಧಕ್ಕೆ ತರಲು ಯತ್ನಿಸಲಾಗಿತ್ತು. ಆದರೆ ಈಗ ಮಾಡಿದ್ದ ಆರೋಪಗಳನ್ನು ಲಿಖಿತವಾಗಿ ಸಂಪೂರ್ಣವಾಗಿ ಹಿಂಪಡೆದುಕೊಳ್ಳಲಾಗಿದೆ. ಇದರಿಂದ ಆರೋಪಗಳು ಸುಳ್ಳಾಗಿದ್ದವು ಎಂಬುದು ಸ್ಪಷ್ಟವಾಗಿದೆ ಎಂದು ತಿಳಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಘವನ್ನ ಶುದ್ಧ ಹಸ್ತದಿಂದ ನ್ಯಾಯಬದ್ಧವಾಗಿ ಮತ್ತು ಪಾರದರ್ಶಕವಾಗಿ ನಡೆಸಲಾಗಿದೆ ಎಂಬುದು ಸಮಾಜದ ಮುಂದೆ ಮನವರಿಕೆ ಮಾಡಬೇಕಾಗಿದೆ. ಇದೇ ವೇಳೆ ಸಂಘದ ಬೈಲಾ ಪ್ರಕಾರ ಈಗಿನ ಕಾರ್ಯಕಾರಿ ಮಂಡಳಿಯ ಅವಧಿ ಪೂರ್ಣಗೊಂಡಿದ್ದು, ಮುಂದಿನ ಚುನಾವಣೆಯನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಮಾನ್ಯವಾಗಿದ್ದ ಮತದಾರರ ಪಟ್ಟಿಯನ್ನೇ ಪರಿಗಣಿಸಿ ನಡೆಸಲಾಗುವುದೆಂದು ಸ್ಪಷ್ಟಪಡಿಸಲಾಗಿದೆ. ಚುನಾವಣೆ ಪ್ರಕ್ರಿಯೆಯನ್ನ ನಿಬಂಧಕರ ಕಚೇರಿಯ ಮೂಲಕ ಸಂಪೂರ್ಣ ನ್ಯಾಯಬದ್ಧವಾಗಿ ನಡೆಸಲಾಗುವುದೆಂದು ಹೇಳಿದರು. ಹೊಸದಾಗಿ ಸೇರ್ಪಡೆಯಾದ ಸದಸ್ಯರಿಗೆ ಈ ಬಾರಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶ ಇರುವುದಿಲ್ಲ. ಆದರೆ ಅವರ ಹೆಸರುಗಳನ್ನು ಮಾಹಿತಿ ಉದ್ದೇಶಕ್ಕಾಗಿ ನಿಬಂಧಕರ ಕಚೇರಿಗೆ ಸಲ್ಲಿಸಲಾಗುವುದೆಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ನಿಕಟಪೂರ್ವ ಕಾರ್ಯದರ್ಶಿ ನರ್ಮದಾ, ಉಪಾಧ್ಯಕ್ಷೆ ಮಂಗಳಾ ಚಂದ್ರೇಗೌಡ, ವಕೀಲರಾದ ಮೂರ್ತಿ, ಮಂಜುಳಾ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
ಹಿಂದಿನ ಕಾರ್ಯಕಾರಿ ಮಂಡಳಿಯ ಸಮಯದಲ್ಲಿ ಕಾರ್ಯಕಾರಿ ಮಂಡಳಿಯಲ್ಲಿ ಇದ್ದಂಥ ನಾನು ಡೈರೆಕ್ಟರ್ ಆಗಿದ್ದೆ, ನನಗೆ ನರ್ಮದಾ ಸೆಕ್ರೆಟ್ರಿ ಆಗಿದ್ದರು, ನಂತರ ನಾನು ಸೆಕ್ರೆಟ್ರಿ ಆಗಿದ್ದೆ. ಮಂಗಳಕ್ಕ ಅವರು ಉಪಾಧ್ಯಕ್ಷರಾಗಿದ್ದರು ಮತ್ತು ಅಧ್ಯಕ್ಷರು ನಿಧನರಾಗಿದ್ದಾರೆ, ಅವರು ರತ್ನ ರತ್ನ ವೆಂಕಟರಾಮು ಅಂತ ಇದ್ದರು. ಮತ್ತು ನಾವು ಕಾರ್ಯಕಾರಿ ಮಂಡಳಿ ಬದಲಾವಣೆ ಮಾಡುವಂಥ ಸಮಯದಲ್ಲಿ ಚುನಾವಣೆಯನ್ನು ಮಾಡಬೇಕು ಅಂತ ನಮ್ಮ ಸಂಘದಲ್ಲಿ ಎಂಟು ಸುಮಾರು ಎಂಟುನೂರು ಜನ ಸದಸ್ಯರಿದ್ದಾರೆ. ಈ ಸಂಘಕ್ಕೆ ಹೊಸ ಕಾರ್ಯಕಾರಿ ಮಂಡಳಿ ಮಾಡೋದಕ್ಕೆ ಚುನಾವಣೆ ಮಾಡಬೇಕು ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಸ್ತಾವನೆ ಆದಾಗ ಕೆಲವರು ಸದಸ್ಯರು ಈ ಒಂದು ಚುನಾವಣೆಯನ್ನು ತಡೆಯಲು ಅಥವಾ ಬೇರೆ ಉದ್ದೇಶದಿಂದನೋ ನಮ್ಮ ಮೂರು ಜನ ನಾಲ್ಕು ಜನ ಸದಸ್ಯರು ಮತ್ತು ಉಪ sub D R deputy registrar of societies Dayanand ಅವರು ಮತ್ತು ಚೀಫ್ ಎಲೆಕ್ಷನ್.
ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಹಾಸನ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಹತ್ವದ ಕಾರ್ಯಾಚರಣೆ ಕೈಗೊಂಡಿದ್ದು, ಭಾನುವಾರದಂದು ಸಂತೆಪೇಟೆ ರಸ್ತೆಯಲ್ಲಿ ಮೀನು ಮಾರಾಟ ಮಾಡುತ್ತಿದ್ದ ವ್ಯಾಪಾರಸ್ಥರಿಗೆ ಅಗತ್ಯ ತಿಳುವಳಿಕೆ ಮತ್ತು ಸೂಚನೆಗಳನ್ನು ನೀಡಿದ್ದಾರೆ. ಈ ಕುರಿತು ಮಾತನಾಡಿದ ಮಹಾನಗರ ಪಾಲಿಕೆ ಆಯುಕ್ತರಾದ ಕೃಷ್ಣಮೂರ್ತಿ ಹಾಗೂ ಪರಿಸರ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರುವ ಕವಿತಾ ಅವರು, ಬಡವನಾಗಲಿ ಶ್ರೀಮಂತನಾಗಲಿ ಯಾರೇ ಆಗಲಿ ತಮ್ಮ ಕೆಲಸವನ್ನ ಮಾಡುವಾಗ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಉಂಟಾಗಬಾರದು. ಸಾರ್ವಜನಿಕರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಕೈಗೊಳ್ಳುವ ಕಾರ್ಯಾಚರಣೆಗೆ ನಮ್ಮ ಅಭ್ಯಂತರ ಇಲ್ಲ ಎಂದರು. ಸಂತೆಪೇಟೆ ರಸ್ತೆ ಬದಿಯಲ್ಲಿ ಮೀನು ಮಾರಾಟದಿಂದ ದುರ್ವಾಸನೆ, ಸಂಚಾರದ ಅಡಚಣೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿದೆ ಎಂಬ ದೂರುಗಳು ಬಂದ ಹಿನ್ನೆಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವ್ಯಾಪಾರಸ್ಥರಿಗೆ ಸ್ವಚ್ಛತೆ ಕಾಪಾಡುವುದು, ಸಾರ್ವಜನಿಕರಿಗೆ ಅಸೌಕರ್ಯವಾಗದಂತೆ ವ್ಯಾಪಾರ ನಡೆಸುವುದು ಹಾಗೂ ನಿಯಮಗಳನ್ನು ಪಾಲಿಸುವ ಕುರಿತು ಸ್ಪಷ್ಟ ಸೂಚನೆ ನೀಡಿದರು. ಸಾರ್ವಜನಿಕ ಆರೋಗ್ಯ, ಸ್ವಚ್ಛತೆ ಮತ್ತು ಸುಗಮ ಸಂಚಾರಕ್ಕೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಇಂತಹ ಕಾರ್ಯಾಚರಣೆ ಮುಂದುವರಿಸಲಾಗುವುದೆಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದಾರೆ. H C N News Hassan. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಖಾತೆ ಬದಲಾವಣೆಗಾಗಿ ಒಂದು ವರ್ಷದಿಂದ ಅಲೆದಾಟ, ಲಂಚದ ಬೇಡಿಕೆ ಇಟ್ಟ ಆರೋಪ, ನ್ಯಾಯಾಲಯದ ಆದೇಶಕ್ಕೂ ಬೆಲೆ ನೀಡದ ಅಧಿಕಾರಿ ವರ್ಗ, ಡಿಸಿ ಕಚೇರಿ ಎದುರು ದಾಖಲೆ ಎಸೆದು ಭೂಮಾಲೀಕನ ಹೋರಾಟ. ಅಕ್ರಮ ಭೂ ಮಂಜೂರಾತಿ, ಸರ್ಕಾರಿ ಬೀಳಿನ ಒತ್ತುವರಿಗೆ ವಿರೋಧ, ಫೆಬ್ರವರಿ ಐದರಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆಗೆ ಸಿದ್ಧವಾದ ಆದಿದ್ರಾವಿಡ ಸಂಘ. ಕಾಡಾನೆ ದಾಳಿಯಿಂದ ಅದೃಷ್ಟವಶಾತ್ ಪಾರಾದ ಅಪ್ಪ ಮಗ, ಸುಮಾರು ನೂರು ಮೀಟರ್ವರೆಗೂ ಹಿಂಬಾಲಿಸಿದ ಕಾಡಾನೆ, ಗ್ರಾಮದಲ್ಲಿ ಭೀತಿಯುಕ್ತ ವಾತಾವರಣ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.